Audio Jungle.
ಗುಜರಾತಿನ ಸುಪ್ರಸಿದ್ಧ ಮತ್ತು ಅತ್ಯಂತ ದೇಶಕ್ಕೆ ಅತ್ಯಂತ ಹಳೆಯದಾದಂತಹ, ಅತ್ಯಂತ ಪುರಾತನವಾದಂತಹ, ಅತ್ಯಂತ ಪ್ರಸಿದ್ಧವಾದಂತಹ ಗುಜರಾತಿನ ಒಂದು ಮಾಡೆಲ್ ಆಗಿರ್ತಕ್ಕಂತಹ ಸೋಮನಾಥ ದೇವಸ್ಥಾನವನ್ನು ನಾವು ಈ ವರ್ಷ ಪ್ರತಿರೂಪ ನಿರ್ಮಾಣ ಮಾಡ್ತಾ ಇದ್ದೇವೆ. ಮತ್ತು ಇದ್ರ ಜೊತೆಗೆ ಬೇರೆ ಬೇರೆ ವ್ಯವಸ್ಥೆಗಳು ಮತ್ತು ಒಂದು ವಿಶಾಲವಾದ ಮೇಳ ಕೂಡ ಇದೆ. ಇದರಲ್ಲಿ ಧ್ಯಾನವನ್ನು ಕಲಿಯುವುದು ಹೇಗೆ, ಮನಸ್ಸನ್ನು ಶಾಂತಗೊಳಿಸುವುದು ಹೇಗೆ, ವಿದ್ಯಾರ್ಥಿಗಳು ಏಕಾಗ್ರತೆಯನ್ನು ಬೆಳೆಸ್ಕೊಳ್ಳೋದು ಹೇಗೆ ಮತ್ತು ಮನುಷ್ಯ ತನ್ನ ಜೀವನವನ್ನು ಸಫಲ ಮಾಡ್ಕೊಳ್ಳೋದು ಹೇಗೆ, ಶಾಂತಿ ಯಾತಕ್ಕೆ ಮುಖ್ಯ, ಇವೆಲ್ಲವನ್ನು ಕೂಡ ಅಲ್ಲಿ ನಾವು ಜನರಿಗೆ ತಿಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದೆಲ್ಲದರ ಉದ್ದೇಶ ಒಂದೇ, ಏನಂದರೆ ಇತ್ತೀಚೆಗೆ ಸಮಾಜದಲ್ಲಿ ಅಶಾಂತಿ ಹೆಚ್ಚುತ್ತಾ ಇದೆ, ಕ್ರೌರ್ಯ ಹೆಚ್ಚಾಗ್ತಾ ಇದೆ, ಹಿಂಸೆ ಹೆಚ್ಚಾಗ್ತಾ ಇದೆ ಮತ್ತು ನಂಬಿಕೆಗಳು ಕಡಿಮೆ ಆಗ್ತಾ ಇವೆ. ಕುಟುಂಬದಲ್ಲಾಗಲಿ ಸಮಾಜದಲ್ಲಾಗಲಿ ಬೇರೆಯವ್ರನ್ನ ಸ್ವೀಕಾರ ಮಾಡುವಂಥ ಮನೋಭಾವ ತುಂಬ ಕಡಿಮೆ ಆಗ್ತಾ ಇದೆ. ಇದೆಲ್ಲ ಯಾಕೆ ಆಗ್ತಾ ಇದೆ ಅನ್ನೋ ಕಾರಣ ಎಲ್ರಿಗೂ ಗೊತ್ತಿದೆ. ಆದರೆ ಅದರ ಯಾವುದನ್ನು ಮಾಡಿದರೆ, ಏನನ್ನು ಮಾಡಿದರೆ ಇವೆಲ್ಲವನ್ನು ನಾವು ನಮ್ಮ ಜೀವನದಿಂದ ತೊಡಬಹುದು, ಶಾಂತವಾಗಿರಬಹುದು, ಸಂತೋಷವಾಗಿರ್ಬೋದು ಅನ್ನೋದನ್ನು ಕಲಿಸೋದಕ್ಕಾಗಿ ಆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ನಾವಿದನ್ನು ಮಾಡ್ತಾ ಇದ್ದೀವಿ. ಒಂದು ನಾಲೆಡ್ಜ್, ಒಂದು ಮಾಹಿತಿ, ಎರಡನೇದು ಅವೇರ್ನೆಸ್, ಜಾಗೃತಿಯಿಂದ. ಕೇವಲ ಮಾಹಿತಿಯಿಂದ ಮನುಷ್ಯ ಬದಲಾವಣೆ ಆಗೋದಿಲ್ಲ. ಅವೇರ್ನೆಸ್ ಇದ್ದರೆ, ಜಾಗೃತಿ ಇದ್ದರೆ ಮನುಷ್ಯ ಬದಲಾವಣೆ ಆಗೋಕ್ಕೆ ಸಾಧ್ಯ ಇದೆ. ನನ್ನಲ್ಲಿ ತುಂಬ ಕೋಪ ಇದೆ ಅಂತ ತಿಳ್ಕೊಳ್ಳಿ, ಅಥವಾ ನಾವು ಮಾನಸಿಕವಾಗಿ ಬೇಗ ಬೇಗ ಕಂಗೆಡುವಂಥ ಪರಿಸ್ಥಿತಿ ಇರ್ಬೋದು, ಅಧೈರ್ಯರಾಗುವಂಥ ಇರ್ಬೋದು, ಭಯಪಡುವಂಥ ಸಂದರ್ಭಗಳು ತುಂಬ ಇರ್ತವೆ ಮನುಷ್ಯನಿಗೆ, ಅಥವಾ ನಂಬಿಕೆಯನ್ನೇ ಕಳ್ಕೊಂಡು ಹೋಗುವಂಥ ಸಂದರ್ಭಗಳು ತುಂಬ ಮನುಷ್ಯರಿಗಿದೆ. ಇವೆಲ್ಲ ನಮ್ಮ ಸಾಮಾಜಿಕ ಜೀವನದಲ್ಲಿ ನಮ್ಮ ಆಂತರಿಕ ವ್ಯವಸ್ಥೆಯನ್ನು ಕಂಗೆಡಿಸುವಂತಹ ಸಂಗತಿಗಳು ಇವೆಲ್ಲವೂ ಕೂಡ. ಎಲ್ಲರ ಹಾಗೆ ನಾವು ಮನುಷ್ಯರಾಗಿ ಬದುಕ್ತಾ ಇದ್ರು ನಮ್ಮೊಳಗಡೆ ಇರುವ ಪ್ರಪಂಚದ ಆಗುವಂತಹ ಏರುಪೇರುಗಳು ತುಂಬ ಇವೆ. ಅದು ನಮ್ಮ ಮನಸ್ಸಿನ ಸಂಕಲ್ಪಗಳ ಆಧಾರದ ಮೇಲೆ ನಮ್ಮ ವ್ಯಕ್ತಿತ್ವವೇ ನಿರ್ಮಾಣ ಆಗ್ತಾ ಹೋಗುತ್ತೆ. ಆ ವ್ಯಕ್ತಿತ್ವ ನಿರ್ಮಾಣ ಆಗೋದಕ್ಕೆ ಪೂರಕವಾದ ಸನ್ನಿವೇಶ ಉಂಟಾಗಲಿ ಅನ್ನುವ ಒಂದೇ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ 5 ನಿಮಿಷದಲ್ಲಿ ಮೆಡಿಟೇಷನ್ ಕಲ್ತ್ಕೊಳ್ಳೋದು ಹೇಗೆ ಮತ್ತು ನಾವು ಯಾಕೆ ನಮ್ಮ ಸಂಸ್ಕೃತಿ ಕಲೆಯನ್ನು ಯಾಕೆ ಪೋಷಣೆ ಮಾಡೋದು ಬಿಟ್ಬಿಟ್ಟಿದ್ದೀವಿ, ಮರ್ತೋಗ್ಬಿಟ್ಟಿದೆ ನಮಗೆ. ಕೇವಲ ಯಾಕೆ ನಾವು ಮೊಬೈಲ್ಗೆ ಅಂಟ್ಕೊಂಡ್ಬಿಟ್ಟಿದ್ದೀವಿ, ಮೊಬೈಲ್ಗೆ ಆಧಾರಿತವಾಗಿ ಹೋಗ್ಬಿಟ್ಟಿದ್ದೀವಿ ನಾವು. ಮಕ್ಕಳು ಈಗಿನ ಸ್ಥಿತಿಯಲ್ಲಿ ಹೇಗಿದ್ದಾರೆ ಅಂದರೆ ಮೊಬೈಲ್ ಇಲ್ಲದೆ ಊಟ ಕೂಡ ಮಾಡಲ್ಲ, ಆ ಥರ ಪರಿಸ್ಥಿತಿ ಬರ್ತಾ ಇದೆ ಪ್ರತಿಯೊಂದು ಮನೆಯಲ್ಲೂ ಕೂಡ.
ಇದರಿಂದ ಅಶಾಂತಿ ಜಾಸ್ತಿ ಆಗ್ತಾ ಇದೆ, ಕೋಪ ಜಾಸ್ತಿ ಆಗ್ತಾ ಇದೆ, ಮನೆಯಲ್ಲಿ ಹಿಂಸೆ ಜಾಸ್ತಿ ಆಗ್ತಾ ಇದೆ. ಮಾನಸಿಕವಾದ ರೀತಿ ಒಂದು ಹಿಂಸೆ ಆದರೆ ದೈಹಿಕವಾದ ಒಂದು ಹಿಂಸೆ ಕೂಡ ನಡೀತಾ ಇದೆ ಎಷ್ಟೋ ಕುಟುಂಬಗಳಲ್ಲಿ. ಇವತ್ತಿನ ಪೇಪರ್ಗಳು ನೋಡಿಬಿಟ್ರೆ ಹೆಚ್ಚಿನ ಅಂಶ ಇವೇ ರೀತಿ ಸುದ್ದಿಗಳು ಕಾಣ್ತಾ ಇದೆ. ಆಧ್ಯಾತ್ಮಿಕ ಸುದ್ದಿಗಳು ಬಹಳ ಕಡಿಮೆ, ಧಾರ್ಮಿಕವಾದ ಸುದ್ದಿಗಳು ಬಹಳ ಕಡಿಮೆ, ಮನುಷ್ಯನ ಮನಸ್ಸಿಗೆ ಬೇಕಾದಂಥ ಸುದ್ದಿಗಳು ಬಹಳ ಕಡಿಮೆ ಆಗ್ತಾ ಇದೆ. ಇವೆಲ್ಲವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಏರ್ಪಾಟು ಮಾಡ್ತಾ ಇದ್ದೀವಿ. ಅದಕ್ಕೆ 15 ದಿವಸ ಈ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದೀವಿ. 8ನೇ ತಾರೀಕಿಂದ ಹಿಡಿದು 22ನೇ ತಾರೀಕು ಫೆಬ್ರವರಿವರೆಗೆ 15 ದಿವಸದಲ್ಲಿ ವಿಶೇಷ ಕಾರ್ಯಕ್ರಮಗಳು ಜೊತೆಗೆ ಒಂದು ಧಾರ್ಮಿಕ ಮೇಳ ಕೂಡ ಮಾಡ್ತಾ ಇದ್ದೀವಿ, ಧಾರ್ಮಿಕ ಸಮ್ಮೇಳನ ಕೂಡ ಮಾಡ್ತಾ ಇದ್ದೀವಿ. ವಿಶ್ವಶಾಂತಿಗಾಗಿ ಧಾರ್ಮಿಕ ಒಂದು ಸಭೆ ಅಂತ ಅದರಲ್ಲಿ ಎಲ್ಲರೂ ಬರ್ತಾರೆ. ಮುಸ್ಲಿಮ್ಸ್ ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಜೈನ್ಸ್ ಬರ್ತಾರೆ, ಬುದ್ಧಿಸ್ಟ್ ಬರ್ತಾರೆ, ಎಲ್ಲರೂ ಬರ್ತಾರೆ. ಎಲ್ಲರ ಮನಸ್ಸಲ್ಲಿ ಇರೋದು ಏನಂದ್ರೆ ನಮ್ಮ ದೇಶ ಶಾಂತವಾಗಿರ್ಬೇಕು, ನಮ್ಮ ಸಮಾಜ ಚೆನ್ನಾಗಿರ್ಬೇಕು, ನಾವೆಲ್ಲರೂ ಪರಸ್ಪರ ನಂಬ್ಕೊಂಡು ಚೆನ್ನಾಗಿರ್ಬೇಕು ಅಂತ ನಾವು ಹೇಳ್ತೀವಿ. ಆದರೆ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇರೋದೇನು ನಾವು? ಧಾರ್ಮಿಕ ಅಪನಂಬಿಕೆಗಳು ಯಾಕೆ ಜಾಸ್ತಿ ಆಗ್ತಾ ಇವೆ? ಒಬ್ಬರನ್ನೊಬ್ಬರು ಯಾಕೆ ಅಪನಂಬಿಕೆಯಿಂದ ನೋಡ್ತಾರೆ? ಮತ್ತು ಯಾಕೆ ಎಲ್ಲರೂ ಒಳಗೊಳ್ಳುವಂತಹ ಒಂದು ಸಂಸ್ಕೃತಿ ನಮ್ಗೇನಿತ್ತು ಮೊದಲು, ಒಳಗೊಳ್ಳುವಂತಹ ಸಂಸ್ಕೃತಿ ಬಿಟ್ಟು ಹೋಗಿ ಹೊರಗೆ ಹಾಕುವಂಥ ಸಂಸ್ಕೃತಿ ಬರ್ತಾ ಇದೆಯಲ್ಲ ಯಾಕೆ? ಇವೆಲ್ಲ ವಿಚಾರಗಳು ನಾವು ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಅದನ್ನು ಜನರಿಗೆ ಜಾಗೃತಿ ಮೂಡಿಸ್ಬೇಕು. ಅದಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇದ್ದೀವಿ. ಯಾರ್ಯಾರಿಗೆ ಯಾವ ಯಾವ ರೀತಿಯ ಜ್ಞಾನ ಸಿಗ್ತಾ ಇದೆಯೋ, ಯಾರ್ಯಾರಿಗೆ ಯಾವ ರೀತಿಯ ತರಬೇತಿ ಸಿಗ್ತಾ ಇದೆಯೋ ಅದೇ ರೀತಿ ಮನಸ್ಸಿನಲ್ಲಿ ಸಂಕಲ್ಪಗಳು ಮೂಡ್ತಾ ಹೋಗ್ತದೆ, ಅವ್ರ ಜೀವನವೇ ಹಾಗಾಗ್ಬಿಡುತ್ತೆ. ಹಾಗಾಗಿ ನಮ್ಮ ದೇಶದಲ್ಲಿರ್ತಕ್ಕಂಥ ಏನು ಸಂಸ್ಕೃತಿ ನಮಗೆಲ್ಲ ಬೇಕಾಗಿರ್ತಕ್ಕಂಥದ್ದು ತುಂಬ ಹಳೇದು. ಅದನ್ನು ನಾವು ಹೆಚ್ಚು ಇನ್ಬಿಲ್ಟ್ ಮಾಡ್ಕೊಳ್ಬೇಕು ಮತ್ತು ಅದನ್ನು ಇನ್ಪುಟ್ ಆಗಿ ತಗೊಳ್ಬೇಕು ಒಳಗಡೆ. ಆವಾಗ ನಮ್ಮ ಸಮಾಜ ಬದಲಾವಣೆ ಆಗುತ್ತೆ, ಆವಾಗ ನಾವು ಹೆಚ್ಚು ಶಾಂತಿಯಿಂದ ಇರೋಕ್ಕೆ ಸಾಧ್ಯವಾಗುತ್ತೆ.
90ನೇ ವರ್ಷ ಆಗಿದೆ. 90ನೇ ವರ್ಷದ ಪ್ರಯುಕ್ತ ಈ ಒಂದು ಮೇಳ 90ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಶಿವರಾತ್ರಿ ಮಹೋತ್ಸವ ಎಂಬ ಹೆಸರಲ್ಲಿ ಈ ಮೇಳವನ್ನು 8ರಿಂದ 22ರವರೆಗೂ 15 ದಿವಸ ನಡೆಸಲಾಗುತ್ತೆ. ಅಣ್ಣವ್ರು ಹೇಳಿದ ಪ್ರಕಾರ ನಿತ್ಯವೂ ಕೂಡ ಸ್ಟೇಜ್ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಯಲ್ಲಿ ನಮ್ಮದು ಎಲ್ಲ ಸ್ಟಾಲ್ನಲ್ಲಿ ಚಿತ್ರ ಪ್ರದರ್ಶನ, ನಶಾಮುಕ್ತ ಚಿತ್ರ ಪ್ರದರ್ಶನ ಮತ್ತು ದ್ವಾದಶ ಲಿಂಗ ದರ್ಶನ ಮತ್ತು ದೇವಿಯರ ದರ್ಶನ ಮತ್ತು ಮೆಡಿಟೇಷನ್ ಮಾಡುವಂಥ ಸ್ಟಾಲ್ಗಳು.
ಇದೆಲ್ಲವೂ ವಿಶೇಷವಾಗಿ ಅದಲ್ಲದೆ ಸಾರ್ವಜನಿಕರಿಗೆ ನಿತ್ಯವೂ ಕೂಡ ನಾವು ಪ್ರಸಾದ ಕೊಡ್ತೇವೆ. ಜೊತೆಯಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಸೇವೆ ಮಾಡುವಂಥವರು ಕೂಡ ಪ್ರಸಾದ ಸ್ವೀಕರಿಸ್ತಾರೆ. ಆದ್ದರಿಂದ ತಾವೆಲ್ಲರೂ ಕೂಡ ಈ ಮಹಾನ್ ಕಾರ್ಯಕ್ಕೆ ಒಂದು ನಾವು 90 ವರ್ಷದ್ದು ಸಂಸ್ಥೆದು ಇಂಟರ್ನ್ಯಾಷನಲ್ ಸಂಸ್ಥೆದು ಆಚರಿಸ್ತೀವಿ. ಇನ್ನೊಂದು ನಾವು ಮೈಸೂರಲ್ಲಿ ಸ್ಥಾಪನೆ ಆಗಿದ್ದಂಥ 60ನೇ ವರ್ಷದ ವಾರ್ಷಿಕೋತ್ಸವನೂ ಮಾಡ್ತೀವಿ. ಈ ಎಲ್ಲ ಕಾರ್ಯಕ್ರಮದ ಜೊತೆಯಲ್ಲಿ ವ್ಯಾಲಿಡಿಟರಿ ಕಾರ್ಯಕ್ರಮ 22 ಇರುತ್ತೆ. ಎಲ್ಲ ವಿಶೇಷ ತಜ್ಞರು, ಅನುಭವಿಗಳು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಿದ್ದಾರೆ. ಅದಕ್ಕೆ ನಾನು ತಮ್ಮೆಲ್ಲರನ್ನು ವಿನಂತಿಸ್ಕೊಳ್ಳೋದು, ಸಾಧ್ಯವಾದರೆ ಪ್ರತಿನಿತ್ಯ ತಾವೆಲ್ಲರೂ ಬಂದು ವೀಕ್ಷಿಸಿ.
ಅಂದ್ರೆ ಏನರ್ಥ? ಯಾರ ಮನಸ್ಸು ವೀಕ್ ಆಗಿದೆಯೋ ಅವರು ಬೇಗ ಅದರಲ್ಲಿ ಅಡಿಕ್ಟ್ ಆಗ್ಬಿಡ್ತಾರೆ. ಆ ಅವೇರ್ನೆಸ್ ತೆಗೆಯೋಕ್ಕೋಸ್ಕರ ನಾವು ಹೈಸ್ಕೂಲಿಂದ ಹಿಡಿದು ಕಾಲೇಜುಗಳವರೆಗೆ, ಕಚೇರಿ ಒಳಗೆ ಎಲ್ಲರಿಗೂ ಈ ಕಾರ್ಯಕ್ರಮ ಮಾಡಿ ಒಂದು ಜಾಗೃತಿಯನ್ನು ಉಂಟು ಮಾಡಲಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ಇದಕ್ಕೆ ಒಂದು ಸ್ಟಾಲ್ ಇಟ್ಕೊಂಡಿದ್ವಿ ನಾವು. ಈ 15 ದಿವಸ ಕಾರ್ಯಕ್ರಮದಲ್ಲಿ ನಶಾಮುಕ್ತ ಅಭಿಯಾನ ಸ್ಟಾಲ್ ಅಂತ ಒಂದಿದೆ. ಅದರಲ್ಲಿ ಯಾರಿಗೆ ಆಸಕ್ತಿ ಇದೆ, ಧ್ಯಾನ ಮಾಡೋದ್ರಿಂದ ನಾವು ನಶೆಯಿಂದ ಮುಕ್ತರಾಗ್ಬೋದು, ಖಂಡಿತ ಸಾಧ್ಯ ಇದೆ. ನಮ್ಮಲ್ಲಿ ಸಾವಿರ ಸಾವಿರ ಜನ ಇದ್ದಾರೆ ಇಲ್ಲಿ ಬರುವಂಥವ್ರು. ಯಾರು ಈ ಸಂಸ್ಥೆಗೆ ಬಂದ ಮೇಲೆ, ಇಲ್ಲಿ ಅವೇರ್ನೆಸ್ ಬಂದ ಮೇಲೆ ನಿಧಾನ ನಿಧಾನವಾಗಿ ತಾನಾಗೇ ಬಿಟ್ಟು ಹೋಗ್ಬಿಟ್ಟಿದೆ. ಸಾವಿರಾರು ಜನ ಇದ್ದಾರೆ. ನೀವು ಮೌಂಟ್ ಅಬುನಲ್ಲಿ ಅಲ್ಲೊಂದು ಕೌಂಟರ್ ಮಾಡಿದ್ದಾರೆ, ಅಲ್ಲಿ ಒಂದು ದೊಡ್ಡದೊಂದು ಈ ಥರ ಪೆಟ್ಟಿಗೆ ಹಾಕಿದ್ದಾರೆ. ಅಲ್ಲಿ ಯಾರು ಇಲ್ಲಿ ಬಂದು ನಾನಿವತ್ತು ಸಿಗರೇಟ್ ಸೇದೋದು ಬಿಡ್ತಾ ಇದ್ದೀನಿ, ಕುಡಿಯೋದನ್ನು ಬಿಡ್ತಾ ಇದ್ದೀನಿ, ಸಿಟ್ ಮಾಡ್ಕೊಳ್ಳೋದು ಬಿಡ್ತಾ ಇದ್ದೀನಿ ಅಂತ ಚೀಟಿ ಬರೆದಾಕ್ತಾರೆ ಅಲ್ಲಿ. ಅದರಲ್ಲಿ ಒಂದು 10-20% ಹೋಗಲಿ, 90% ಸಕ್ಸಸ್ ಇದೆ. ಅದರಲ್ಲಿ ಬ್ರಹ್ಮಕುಮಾರಿ ಆಶ್ರಮದಲ್ಲಿ ಮಾಡ್ತಕ್ಕಂಥ ಇದು ಅಭಿಯಾನ ಏನಿದೆ 90% ಸಕ್ಸಸ್ ಇದೆ. ಅದರಲ್ಲಿ ನಮ್ಮ ದಾಖಲೆಗಳಿವೆ. ಅದರಲ್ಲಿ ನಾವು ಅದನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಸಬ್ಮಿಟ್ ಮಾಡ್ತಾ ಇದ್ದೀವಿ ಇದನ್ನು.
ಸರ್, ಇವಾಗ ಇದು ಹೇಳಿದ್ರಲ್ಲ, ಹೆಣ್ಣು ಮಕ್ಕಳು ರಿಹ್ಯಾಬಿಲಿಟೇಷನ್ದಲ್ಲಿ ಜಾಸ್ತಿ ಜನ ಇದ್ದಾರೆ ಅಂತ.
ಹೌದು,
ಸೊ ಇದು ವಿಚ್ ಕ್ಯಾಟಗರಿನ, ಡಿಗ್ರಿನಾ ಇಲ್ಲ ವರ್ಕಿಂಗ್ ಪ್ರೊಫೆಷನಲ್ಸಾ, ಯಾವ ಥರ sir?
ಜಾಸ್ತಿ ಸ್ಟೂಡೆಂಟ್ಸೇ.
Students in the sense?
Students in the sense higher ಎಜುಕೇಷನ್ನಲ್ಲೇ ಜಾಸ್ತಿ ಇದೆ.
ಹಾಂ.
Degree, technical education, medical education. ಇವತ್ತಿನ ಜೀವನದಲ್ಲಿ ನೀವು ಮೆಡಿಕಲ್ ಕಾಲೇಜ್ ಹೋಗಿ ನೋಡಿ ಎಂಥ ಪರಿಸ್ಥಿತಿ.
ಸ್ವಲ್ಪ ಸೈಡ್ ಬನ್ನಪ್ಪ ಹಿಂದೆ ಕೈ.
ಹೋಗೋಣ.